ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತು ನಾವು ಒಂದು ವಿಡಿಯೋ ಒಂದು ವಿಚಾರದ ಕುರಿತಾಗಿ, ನಾವು ಕೊಪ್ಪದಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಹತ್ತೊಂದು ಐವತ್ತೈದು ದಿನಗಳ ಹಿಂದಷ್ಟೇ ಆ ಕೊಪ್ಪದ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿನಿ ಶಮಿತಾ ಅನ್ನುವ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋ ವಿಚಾರ ಎಲ್ಲರಿಗೂ ತಿಳಿದಿರುವಂತ ವಿಚಾರವೇ, ರಾಜ್ಯ ಮಟ್ಟದಲ್ಲಿ ಸುದ್ದಿ ಕೂಡ ಆಗಿತ್ತು. ಆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಬ್ಬ ವಿದ್ಯಾರ್ಥಿನಿ ಅಮೂಲ್ಯ ಸಾವನ್ನಪ್ಪುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶಮಿತಾ ಅನ್ನುವ ವಿದ್ಯಾರ್ಥಿ ಆ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವನ್ನಪ್ಪಿರುವಂತದ್ದು. ಅನುಮಾನಾಸ್ಪದ ಸಾವನ್ನಪ್ಪಿ ಈಗ ಹತ್ತತ್ರ ಎರಡು ತಿಂಗಳುಗಳು ಐವತ್ತೈದು ದಿನಗಳೀಗ ಕಳೆದಿರುವಂತದ್ದು. ಇದುವರೆಗೂ ಕೂಡ ಈ ಒಂದು ಸಾವಿಗೆ ನಿಖರ ಕಾರಣ ಏನು, ಅದು ಸಾವು ಕೊಲೆನು ಏನು ಅನ್ನುವುದು ಕುರಿತಾಗಿ ಹಲವಾರು ಪ್ರಶ್ನೆಗಳು ಈಗಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಫ್ ಎಸ್ ಎಲ್ ಗೆ ಕರ್ಸಿದ್ರೆ ಎಫ್ ಎಸ್ ಎಲ್ ವರದಿ ಏನ್ ಬಂತು ಅನ್ನೋದು ಕೂಡ ಇನ್ನೂ ಕೂಡ ಮಾಹಿತಿ ಕೂಡ ಯಾರಿಗೂ ಸಿಗ್ತಾ ಇಲ್ಲ. ಜೊತೆಯಲ್ಲಿ ಏನು ತನಿಖೆ ಯಾವ ಹಂತದಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾವುದು ಕೂಡ ನಿಖರವಾಗಿ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಈಗ ತನಿಖಾಧಿಕಾರಿಗಳು ಕೂಡ ಬದಲಾವಣೆ ಆಗಿರುವಂತದ್ದು, ಆ ಮೂಡಿಗೆರೆಯ ಒಬ್ರು ಏನು ಇನ್ಸ್ಪೆಕ್ಟರ್ಗೆ ಅದನ್ನು ವಹಿಸಿರುವಂತ. ಆದ್ರೆ ಈ ಒಂದು ಏನು ಇದೆ ಏನು ಶಮಿತಾ ಅನುಮಾನಾಸ್ಪದ ಸಾವಿನ ಕುರಿತಾಗಿ ಹಲವಾರು ಅನುಮಾನಗಳು ಉಟ್ಕೊಂಡಿದ್ವು. ಯಾಕಂದ್ರೆ ಸತತವಾಗಿ ಎರಡು ಸಾವುಗಳಾಗಿರುವ ಹಿನ್ನೆಲೆಯಲ್ಲಿ ಒಂದೇ ಹಾಸ್ಟೆಲ್ ನಲ್ಲಿ ಆಗಿರುವಾಗ ಅನುಮಾನಗಳು ಸಹಜವಾಗಿ ಬಂದೇ ಬರ್ತಾ ಇದ್ರೆ ಈಗ ಆ ಒಂದು ಸಾವಿಗೆ ಕಾರಣ ಏನು ಅನ್ನುವ ಪ್ರಶ್ನೆ ಈಗಲೂ ಕೂಡ ಕಾಡ್ತಾ ಇದೆ. ಆದ್ರೆ ತನಿಖೆ ಯಾವ ಹಂತದಲ್ಲಿದೆ ಅನ್ನುವುದು ಕೂಡ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಯಲ್ಲಿ ಎಫ್ ಎಸ್ ಎಲ್ ವರದಿ ಬಂದಿದೆಯೋ ಇಲ್ವೋ, ಎಫ್ ಎಸ್ ಎಲ್ ವರದಿಯಲ್ಲಿ ಏನಿದೆ ಅನ್ನೋದು ಕೂಡ ನಿಖರವಾಗಿ ಮಾಹಿತಿ ಯಾರಿಗೂ ಕೂಡ ಲಭ್ಯವಾಗ್ತಾ ಇಲ್ಲ. ಯಾಕೆ ಈ ಈ ಒಂದು ಅನುಮಾನಗಳು ಈ ರೀತಿಯಾದ ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ, ಅಥವಾ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವ ಷಡ್ಯಂತ್ರ ಏನಾದ್ರೂ ನಡೆದಿದ್ಯಾ? ಈಗ ಹಲವಾರು ರೀತಿಯಲ್ಲಿ ಸಹಜವಾಗಿಯೇ ಕಂಡು ಬರುತ್ತೆ. ಇದರ ಜೊತೆಯಲ್ಲಿ ಆ ಇನ್ನೊಂದು ಕೂಡ ಗಮನಿಸಬೇಕು ಗಮನಿಸಬೇಕಾದ ಅಂಶ ಅಂದ್ರೆ ಆ ಏನು ಶಮಿತಾ ಎನ್ನುವ ವಿದ್ಯಾರ್ಥಿನಿ ಸಾವನ್ನಪ್ಪಿದಾಗ ಆ ಆ ಸಂದರ್ಭದಲ್ಲಿ ಉಗ್ರವಾದ ಪ್ರತಿಭಟನೆಗಳಾದವು, ರಸ್ತೆ ತಡೆ ಹಲವಾರು ರೀತಿಯಲ್ಲಿ ಆದವು. ಅದಾದ ನಂತರ ಸಾವಾಗಿ ಹತ್ತು ಹದಿನೈದು ದಿನಗಳ ಕಳೆಯುವ ನಂತರ ಯಾವುದೇ ರೀತಿಯ ಒಂದು ಚರ್ಚೆಗಳು ಅಥವಾ ಏನು ಪ್ರತಿಭಟನೆಗಳು ನಡೆದಿಲ್ಲ ಅಥವಾ ಇದರ ಕುರಿತಾಗಿ ಹೋರಾಟಗಳು ನಡೀತಾ ಇಲ್ಲ. ಯಾಕೆ ಅನ್ನುವ ಒಂದು ಒಂದು ಪ್ರಶ್ನೆ ಕೂಡ ಈಗ ಇದಾಗ್ತಾ ಇರುವಂತ. ಯಾಕಂದ್ರೆ ಆ ಶಮಿತಾ ಎನ್ನುವ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವನ್ನಾಗಿದ್ದ ಸಂದರ್ಭದಲ್ಲಿ ಕೆಲವರು ಉಗ್ರವಾದ ಭಾಷಣಗಳನ್ನ ಮಾಡಿದ್ರು. ಕೊಪ್ಪದ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಂಡು, ಅದು ಆಡಳಿತ ಪಕ್ಷದವರು ಇರ್ಬೋದು, ವಿರೋಧ ಪಕ್ಷದವರು ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಕೂಡ ಉಗ್ರವಾದ ಭಾಷಣವನ್ನ ಮಾಡುವುದರ ಮೂಲಕ ಎಲ್ಲೋ ಒಂದ್ ಕಡೆ ನಾವು ನ್ಯಾಯವನ್ನು ಒದಗಿಸ್ಕೊಡ್ತೀವಿ ಅನ್ನುವ ಒಂದು ಧ್ವನಿಯನ್ನು ಎತ್ತಿದ್ರ. ಆದ್ರೆ ನಂತರದ ದಿನಗಳಲ್ಲಿ ಯಾಕೆ ಧ್ವನಿಯನ್ನು ಎತ್ತುತ್ತಿಲ್ಲ? ಆ ದಂದು ಉಗ್ರವಾದ ಭಾಷಣ ಮಾಡಿದಂತಹ ನಾಯಕರುಗಳು ಈಗ ಎಲ್ಲಿ ಹೋದ್ರು? ಶಮಿತ ಪರ ನಾವು ಧ್ವನಿ ಎತ್ತೀವಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತೀವಿ, ಆ ಸಾವಿಗೆ ಕಾರಣ ಏನೋದನ್ನ ತಿಳಿಸ್ತೀವಿ, ಇದೇನಂತ ಬಾರಿ ಬಾರಿ ಬೇರೆ ದೊಡ್ಡ ಮಟ್ಟದಲ್ಲಿ ಭಾಷಣಗಳನ್ನ ಮಾಡ್ತಾರೆ, ಎಲ್ಲರೂ ಕೂಡ ಇದ್ ಮಾಡಿದ್ರು. ಅದೇ ಈಗ ಯಾಕೆ ಹೋರಾಟಗಳು ನಡೀತಾ ಇಲ್ಲ? ಆ ಒಂದು ಪ್ರಕರಣದ ಕುರಿತಾಗಿ ಅದು ಬಿಜೆಪಿಯವರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ಬೇರೆ ಬೇರೆ ವಿವಿಧ ಸಂಘಟನೆಗಳಿರ್ಬೋದು, ಅಂದು ಬಿಜೆಪಿಯವರು ಕಾಂಗ್ರೆಸ್ ಅವರ ಜೊತೆಗೆ ಬೇರೆ ಬೇರೆ ಸಂಘಟನೆಗಳ ಹೆಸರಿನಲ್ಲೂ ಕೂಡ ಏನು ಪ್ರತಿಭಟನೆಗೆ ಕರೆಯನ್ನು ಕೊಡಲಾಗಿತ್ತು. ಆ ಆದ್ರೆ ಇಂದು ಯಾಕೆ ಆ ವಿಚಾರಗಳು ಚರ್ಚೆ ಆಗ್ತಾ ಇಲ್ಲ? ಆ ವಿಚಾರ ಯಾಕಂದ್ರೆ ನಾವೀಗ ನೋಡಿದ್ದೇವೆ, ಆ ಏನು ಧರ್ಮಸ್ಥಳದ ವಿಚಾರವಾಗಿ ಇಲ್ಲಿ ಯಾವ ರೀತಿಯಾಗಿ ಬಿಜೆಪಿಯವರು ರಸ್ತೆಗಳದ್ದು ಹೋರಾಟವನ್ನು ಮಾಡಿದ್ರು, ಹಿಂದೂ ದೇವಾಲಯಕ್ಕೆ ಹಾನಿಯಾಗಿದೆ, ಹಿಂದೂ ದೇವಾಲಯಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರವನ್ನ ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ರು, ಆ ಏನು ಪ್ರೊಸೆಷನ್ ಮೆರವಣಿಗೆಯನ್ನು ಕೂಡ ನಡೆಸಿದ್ರು. ಆದ್ರೆ ಆ ಈ ಶಮಿತಾ ಎನ್ನುವ ಹೆಣ್ಣು ಮಗಳು ಹಿಂದೂ ಅಲ್ವಾ, ಅವಳ ಪರವಾಗಿ ನೀವು ಯಾಕೆ ಧ್ವನಿ ಎತ್ತಾ ಇಲ್ಲ? ಶಮಿತಾ ಎನ್ನುವ ಹೆಣ್ಣು ಮಗಳಿಗೆ ಯಾಕೆ ನೀವು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ, ಆ ಸಾವಿಗೆ ಕಾರಣ ಏನು ಅನ್ನುವ ನಿಟ್ಟಿನಲ್ಲಿ ತಿಳಿಸುವ ನಿಟ್ಟಿನಲ್ಲಿ ಆಗಿರ್ಬೋದು, ಅದು ಒಂದು ತನಿಖೆ ಆಗುವ ನಿಟ್ಟಿನಲ್ಲಿ ನೀವು ಕೂಡ ಒಂದು ವಿರೋಧ ಪಕ್ಷವಾಗಿ ಇಲ್ಲಿ ಕಾರ್ಯಪ್ರವೃತ್ತ ಆಗ್ಬೇಕಿತ್ತು. ಆದ್ರೆ ನಿಮಗೆ ಅಲ್ಲೊಂದು ಯಾವುದೋ ಒಂದು ಅಪಪ್ರಚಾರ ಆಗ್ತಾ ಇದೆ, ಇನ್ನೇನೋ ಆಗ್ತಾ ಇದೆ ಅನ್ನುವುದರ ಕುರಿತಾಗಿ ಇವತ್ತು ಆಸಕ್ತಿ ತೋರುವಂತಹ ಬಿಜೆಪಿಯವರು ಈ ಇಲ್ಲೇ ನಿಮ್ಮ ಕಾಲು ಬುಡದಲ್ಲೇ ಆಗಿರುವಂತಹ, ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಶೃಂಗೇರಿ ಕ್ಷೇತ್ರದ ಬಿಜೆಪಿ, ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷ ನೀವೇ, ನೀವು ಈ ವಿಚಾರವನ್ನ ಕೈಗೆತ್ತಿಕೊಳ್ಬೇಕಿತ್ತು, ಈ ಒಂದು ಹೋರಾಟಗಳನ್ನ ಮಾಡ್ಬೇಕಿತ್ತು. ಆದ್ರೆ ಹೋರಾಟಗಳನ್ನ ನೀವು ಬೇರೆ ಹೆಸರು, ನಿಮ್ಮ ಪಕ್ಷದ ಹೆಸರಿನಲ್ಲಿ ಹೋರಾಟ ಮಾಡಿಲ್ಲ, ನಿಮ್ಮ ಪಕ್ಷದ ನಾಯಕರುಗಳೇ ಬೇರೆ ಹೆಸರಿನಲ್ಲಿ ಹೋರಾಟವನ್ನ ಮಾಡಿರುವಂತದ್ದು. ಆ ನೀವು ಕೂಡ ಹೇಳಿದ್ರು ಉಗ್ರವಾದ ಪ್ರತಿಭಟನೆಗಳನ್ನ ಮಾಡ್ತೇವೆ, ಏನೋ ಅಲ್ಲಿ ಮುರಾರ್ಜಿ ಶಾಲೆಯ ಮುಂಭಾಗದಲ್ಲಿ ನಾವು ಅಹೋರಾತ್ರಿ ಧರಣಿಯನ್ನ ಮಾಡ್ತೀವಿ. ಯಾಕೆ ಸ್ವಾಮಿ ಇನ್ನೂ ಮಾಡಿಲ್ಲ ಧರಣಿಗಳು? ಈಗ ನೀವು ಹೇಳಿದ್ರಿ ಒಂದು ತಿಂಗಳ ಸಮಯಾವಕಾಶವನ್ನ ಕೊಡ್ತೇವೆ, ಆ ಒಂದು ತಿಂಗಳೊಳಗೆ ನೀವು ಒಂದು ಇದಕ್ಕೆ ಸಾವಿಗೆ ಕಾರಣ ತಿಳಿದಿಲ್ಲ ಅಂದ್ರೆ ಅಥವಾ ತನಿಖೆ ಇದಾಗಿಲ್ಲ ಅಂದ್ರೆ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೇವೆ, ಅಹೋರಾತ್ರಿ ಧರಣಿಯನ್ನ ಮಾಡ್ತೇವೆ ಅಂತ ಹೇಳಿದ್ರಿ. ಯಾಕೆ ಸ್ವಾಮಿ ಇನ್ನೊಂದು ಇನ್ನು ಒಂದು ತಿಂಗಳು ಆಗಿಲ್ವಾ ನಿಮ್ಗೆ? ನೀವು ಪ್ರತಿಭಟನೆ ಮಾಡಿ ಒಂದು ತಿಂಗಳು ಹೆಚ್ಚಾಗಿರುವಂತದ್ದು, ಯಾಕೆ ಹೋರಾಟಗಳನ್ನ ಮಾಡ್ತಾ ಇಲ್ಲ? ಯಾಕೆ ಕಣ್ಣೊರೆಸುವ ತಂತ್ರ ಯಾಕೆ? ನಿಮಗೆ ಧರ್ಮಸ್ಥಳದಲ್ಲಿ ಅಪಪ್ರಚಾರ ಆಗ್ತಾ ಇದೆ ಅಂದು ಇಲ್ಲಿ ರಸ್ತೆಗಳದ್ದು ಹೋರಾಟ ಮಾಡಕ್ಕಾಗತ್ತೆ? ಇಲ್ಲೇ ನಿಮ್ಮ ಕಾಲು ಬುಡದಲ್ಲೇ ಏನು ಕೊಪ್ಪ ಏನು ಕೊಪ್ಪ ಟೌನ್ ಇಂದ ಏನೊಂದು ಆರು ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಶಮಿತಾ ಎನ್ನುವರ ಹೆಣ್ಣುಮಗಳು, ಆ ಆ ಒಂದು ಹೆಣ್ಣು ಮಗಳು ಅವರ ಮನೆ ಆರು ಏಳು ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಆ ಒಂದು ಹೆಣ್ಣು ಮಗಳ ಸಾವಾದಾಗ ಆ ಪ್ರಾರಂಭಿಕ ಹಂತದಲ್ಲಿ ಹೋರಾಟ ಮಾಡುವಂತವ್ರು ಒಂದು ಹತ್ತು ಹದಿನೈದು ದಿನಕ್ಕೆ ನೀವು ಸೀಮಿತ ಆಗ್ಬಿಟ್ರಾ? ನಂತರ ದಿನಗಳಲ್ಲಿ ನೀವು ಯಾಕೆ ಪ್ರತಿಭಟನೆಗಳಾಗಿರ್ಬೋದು, ಹೋರಾಟಗಳು ಮಾಡೋದಾಗಿರ್ಬೋದು, ಆ ಭಾಷಣಗಳಲ್ಲಿ ಹೇಳಿದ್ದದ್ದು ಉಗ್ರವಾದ ಭಾಷಣಗಳನ್ನ ಮಾಡಿದ್ರಲ್ಲ, ಒಂದು ತಿಂಗಳಿನಲ್ಲಿ ನಾವು ನ್ಯಾಯವನ್ನು ಕೊಡಿಸ್ಬೇಕು, ಕೊಡಿಸದಿದ್ರೆ ಮುರಾರ್ಜಿ ಶಾಲೆ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಕೂರ್ತೀವಿ. ಯಾಕೆ ಸ್ವಾಮಿ ಬಂದ್ ಕುತ್ಕೊಳ್ಳಿ, ಎಲ್ಲಿ ನ್ಯಾಯ ಸಿಕ್ಕಿದೆ? ಹಾ ಯಾಕೆ ಕೂರಕ್ಕಾಗಲ್ವೇ? ಈಗ ಕೇವಲ ಭಾಷಣಗಳಿಗೆ ಮಾತ್ರ ಸೀಮಿತನದು? ಕೇವಲ ಈ ರೀತಿಯಾದ ಭಾಷಣಗಳನ್ನ ಮಾಡೋದು ಬಿಟ್ಟು ಒಬ್ರು ಅನ್ಯಾಯ ಆದ ಸಂದರ್ಭದಲ್ಲಿ ಧ್ವನಿ ಎತ್ತುವ ಕೆಲಸವನ್ನ ಮಾಡಿ. ನಿಮ್ಮ ರಾಜಕೀಯ ದುರುದ್ದೇಶದ ಭಾಷಣಗಳಾಗಿರ್ಬೋದು, ರಾಜಕೀಯ ಲಾಭಕ್ಕೋಸ್ಕರ ಮಾಡುವ ಭಾಷಣಗಳು ಬೇರೆ. ಯಾಕೆ ಶಮಿತರ ಪರ ಹೋರಾಟ ಮಾಡಿ ಆಗಲ್ವಾ? ಶಮಿತರ ಕುಟುಂಬಕ್ಕೆ ಎಲ್ಲಿ ನ್ಯಾಯ ಸಿಕ್ಕಿದೆ? ನ್ಯಾಯ ಸಿಕ್ಕಿದೆ ಅಥವಾ ಆ ಒಂದು ಕುಟುಂಬಕ್ಕೆ ಇನ್ನು ಅವರ ತಂದೆಯವರು ಕೂಡ ಪ್ರತಿನಿತ್ಯವೂ ಕೂಡ ಹೇಳ್ತಾ ಇದ್ದಾರೆ, ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಗೋಗರಿತಾ ಇದ್ದಾರೆ. ಅವ್ರಿಗೂ ನಿಮ್ಗೆ ಗೊತ್ತಾಗಲ್ವಾ ಹಂಗಾರೆ? ಅವ್ರ ಸಮಸ್ಯೆಗಳು ಗೊತ್ತಾಗಲ್ವಾ? ಅದ್ರ ಜೊತೆಲಿ ಇನ್ನೊಬ್ರು ನಾಯಕರು ಭಾಷಣವನ್ನ ಮಾಡಿದ್ರು ಬಸ್ ನಿಲ್ದಾಣದಲ್ಲಿ. ಯಾಕೆ ನಾನು ಪರ್ಟಿಕ್ಯುಲರ್ ಆಗಿ ನಾಯಕರುಗಳ ಭಾಷಣವನ್ನ ಮೆನ್ಷನ್ ಮಾಡ್ತೀನಿ ಅಂದ್ರೆ, ಆ ಒಂದು ಯಾವುದೇ ಒಂದು ಘಟನೆಗಳ ನಡೆದ ಸಂದರ್ಭದಲ್ಲಿ ಆ ವೇದಿಕೆಗಳಿಗೆ ಬರುವಂತದ್ದು, ಉದ್ದುದ್ದ ಭಾಷಣಗಳನ್ನ ಮಾಡಿ ಹೋಗುವಂತದ್ದು. ನಂತರ ದಿನಗಳಲ್ಲಿ ನಿಮಗೆ ಏನೋ ಆ ಸಮಯಕ್ಕೆ ಏನ್ ಬೇಕೋ ಅದನ್ನ ನೀವು ಬಳಸ್ಕೊಂಡ್ಬಿಡ್ತೀರಾ. ಹ್ಮ್ ನಂತರದ ದಿನಗಳಲ್ಲಿ ಅದ್ರ ಬಗ್ಗೆ ಕಿಂಚಿತ್ತು ಕೂಡ ಧ್ವನಿ ಎತ್ತಲ್ಲ. ಇನ್ನೊಬ್ರು ನಾಯಕರು ಭಾಷಣ ಮಾಡಿದ್ರು, ಒಂದು ತಿಂಗಳಿನಲ್ಲಿ ಅಲ್ಲಿ ಸುಣ್ಣ ಬಣ್ಣ ಆಗ್ಬೇಕು, ಸುಣ್ಣ ಬಣ್ಣ ಮಾಡ್ಬೇಕು, ಸುಣ್ಣ ಬಣ್ಣ ಮಾಡಿಸ್ತೀವಿ, ಮಾಡಿಲ್ಲ ಅಂದ್ರೆ ನಾವು ಕೂಡ ಧರಣಿ ಕೊಡ್ತೀವಿ ಅಂತ ಹೇಳಿದ್ರು. ಆಯ್ತಾ ಸ್ವಾಮಿ, ಒಂದ್ ತಿಂಗಳಲ್ಲಿ ಮೊರಾರ್ಜಿ ಶಾಲೆಗೆ ಸುಣ್ಣ ಬಣ್ಣ ಅಲ್ಲಿನ ವ್ಯವಸ್ಥೆಗಳೆಲ್ಲ ಸರಿಯಾದ್ವಾ? ನಾನು ಇವತ್ತು ಹೋಗಿ ಬಂದೆ, ಯಾವ್ದು ಸುಣ್ಣ ಬಣ್ಣ ಆಗಿಲ್ಲ, ಎಲ್ಲ ರೀತಿಯಾದ ರೀತಿ ಆಗಿದೆ, ಎಲ್ಲವೂ ಹಿಂದೆ ಹೆಂಗಿತ್ತು ಹಂಗೆ ಇದೆ, ಯಾವುದೇ ರೀತಿಯ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ ಆ ಕಟ್ಟಡಗಳಲ್ಲಿ, ಎಲ್ಲವೂ ಕೂಡ ಅದೇ ರೀತಿ ಇದೆ. ಏನು ಅಷ್ಟೆಲ್ಲ ಬದಲಾವಣೆಗಳಾಗ್ಬಿಟ್ವಾ? ಸುಣ್ಣ ಬಣ್ಣ ಹೊಡೆಸ್ತೀವಿ ಅಂತ ಹೇಳಿದ ನಾಯಕರು ಎಲ್ಲೋದ್ರಾಗಾರೆ ಬಂದು ಕುತ್ಕೊಳ್ಳಿ ಈಗ ಮೊರಾರ್ಜಿ ಶಾಲೆ ಎದುರುಗಡೆ ಪ್ರತಿಭಟನೆ ಮಾಡಿ ಧರಣಿ ಕೊಡ್ತೀವಿ ಅಂತ ಎಲ್ಲ ಕುತ್ಕೊಳ್ಳಿ. ಈಗ ಎಲ್ಲರೂ ಒಟ್ಟಾಗಿ ಕುತ್ಕೊಳ್ಳಿ. ಯಾಕಂದ್ರೆ ಒಂದು ಕುಟುಂಬದ ಹೆಣ್ಣು ಮಕ್ಕಳು ಸಾವನ್ನಪ್ಪಿರೋದಲ್ಲ, ಬಂದು ಕುತ್ಕೊಂಡು ಪ್ರತಿಭಟನೆ ಮಾಡಿ ಧರಣಿ ಮಾಡಿ ನ್ಯಾಯ ಕೊಡ್ಸಿ, ಯಾಕಾಗಲ್ವಾ? ಅಥವಾ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಆ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ಲಿ. ಅದನ್ನು ಬಿಟ್ಟು ಉಗ್ರವಾದ ಭಾಷಣಗಳನ್ನ ಮಾಡುವುದು ಆ ಒಂದು ಪ್ರತಿಭಟನೆ ಆಗಿರ್ಬೋದು, ಆ ಹೋರಾಟದ ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನ ಮೊದಲು ನೀವು ಬಿಡಿ. ಯಾಕಂದ್ರೆ ಆ ಕುಟುಂಬ ಈಗಾಗಲೇ ಕೂಡ ಹಲವಾರು ರೀತಿಯಲ್ಲಿ ಸಮಸ್ಯೆಗಳಾಗಿರ್ಬೋದು, ಬೇರೆ ಬೇರೆಯಿಂದ ಕೂಡ ಶಮಿತಾ ಅವ್ರ ಕುಟುಂಬ ನೊಂದಿದೆ. ಒಂದು ಮಗಳು, ಹೆಣ್ಣು ಮಗಳನ್ನ ಕಳ್ಕೊಂಡು ಆ ಕುಟುಂಬ ಕೂಡ ಸಂಕಷ್ಟದಲ್ಲಿರುವಂತದ್ದು. ಅವರಿಗೆ ಧೈರ್ಯ ಹೇಳಬೇಕಾದಂತ ನಾಯಕರುಗಳು ಆ ಸಂದರ್ಭದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿ ಹೋದ್ರು. ಒಬ್ರು ಹೇಳುವಂತದ್ದು ಅಹೋರಾತ್ರಿ ಧರಣಿ ಮಾಡ್ತೀವಿ, ಕುಟುಂಬಕ್ಕೆ ನ್ಯಾಯ ಸಿಕ್ಕಲ್ಲ. ಇನ್ನೊಬ್ರು ಹೇಳುವಂತದ್ದು ಸುಣ್ಣ ಬಣ್ಣ ಹೊಡೆದಿಲ್ಲ ಅಂದ್ರೆ ನಾವು ಧರಣಿ ಮಾಡ್ತೀವಿ, ಅಲ್ಲಿನ ವ್ಯವಸ್ಥೆ ಸರಿಯಾಗಿ ಧರಣಿ ಮಾಡ್ತೀವಿ. ಬಂದು ಕುತ್ಕೊಳ್ಳಿ ಈಗ ಎಲ್ಲರೂ ಒಟ್ಟಿಗೆ. ಆಯ್ತಲ್ಲ, ಹತ್ರ ಐವತ್ತೈದು ದಿನಗಳಾಯ್ತು. ನೀವೆಲ್ಲರೂ ಕೂಡ ಏನು ಆ ಒಂದು ಟೊಳ್ಳು ಭಾಷಣಗಳನ್ನ ಮಾಡಿ ಹತ್ತತ್ರ ನಲ್ವತ್ ನಲವತ್ತೈದು ದಿನಗಳ ಕಳೆದಿರುವಂತದ್ದು. ಈಗ ಬಂದು ಕುತ್ಕೊಳ್ಳಿ, ನ್ಯಾಯ ಕೊಡಿಸಿ ಆ ಕುಟುಂಬಕ್ಕೆ. ಈ ರೀತಿಯಾಗಿ ನಿಮ್ಮ ನಿಮ್ಮ ಲಾಭಗಳಿಗಾಗಿ, ನಿಮ್ಮ ನಿಮ್ಮ ದುರುದ್ದೇಶಕ್ಕಾಗಿ, ನಿಮ್ಮ ನಿಮ್ಮ ರಾಜಕೀಯಕ್ಕಾಗಿ ಭಾಷಣಗಳನ್ನ ಮಾಡಿ ಜನರ ದಿಕ್ಕನ್ನು ತಪ್ಪಿಸುವ ಅಥವಾ ವ್ಯವಸ್ಥೆಯ ದಿಕ್ಕನ್ನು ತಪ್ಪಿಸುವ ಬದಲಾಗಿ ಅದ್ರ ಬದಲು ನೀವು ಸುಮ್ಮನಿರೋದು ಬೆಟರ್ ಅಲ್ವಾ? ಆ ಭಾಷಣವೇ ನಿಮಗೆ ಒಂದು ಇದಾಗೋದ್ರಿಂದ ಆ ಪರಿಹಾರ ಯಾವಾಗ? ಭಾಷಣವೇ ಎಲ್ಲವಕ್ಕೂ ಮೂಲನಾಗಾದ್ರೆ ಅಲ್ಲ, ಆ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಡ್ಬೇಕಿತ್ತು. ಪರಿಹಾರವೂ ಸಿಕ್ಕಿಲ್ಲ. ನಿಮ್ಮ ಈ ಭಾಷಣಗಳು ಕೂಡ ನೀವು ಮಾಡಿದ ಭಾಷಣಗಳಿಗೆ ನೀವೇ ಬೆಲೆ ಕೊಟ್ಟಿಲ್ಲ. ಯಾವಾಗ ಒಂದು ಭಾಷಣಕ್ಕೆ ಬೆಲೆ ಸಿಗತ್ತೆ? ನೀವು ಹೇಳಿದ ಹಾಗೆ ನಡ್ಕೊಂಡಾಗ. ಆ ಕಡೆ ಬಿಜೆಪಿ ನಾಯಕರು ನಡ್ಕೊಂಡಿಲ್ಲ, ಈ ಕಡೆ ಕಾಂಗ್ರೆಸ್ ನಾಯಕರು ನಡ್ಕೊಂಡಿಲ್ಲ. ಹೇಗಿದೆ ಅಂದ್ರೆ ಒಬ್ರು ಅವ್ರಿಗೆ ಹೊಡೆದು, ಒಬ್ರು ಇವ್ರಿಗೆ ಹೊಡೆದು, ಅಷ್ಟೇ ಆಗೋಗಿದೆ. ಒಬ್ರು ಅವ್ರ ಮೇಲೆ ದೂರ ಹೇಳೋದು, ಒಬ್ರು ಇವ್ರ ಮೇಲೆ, ಒಬ್ರ ಮೇಲೆ ಒಬ್ರು ಬೈಕೊಳ್ಳೋದು, ಗಲಾಟೆ ಇದೇ ಆಗಿದೆ ವಿನಃ ಒಂದು ಶಾಶ್ವತವಾಗಿ ಅಥವಾ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ, ಆ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸುವ ನಿಟ್ಟಿನಲ್ಲಿ ಇಬ್ಬರು ಕೂಡ, ಆ ಕಡೆ ಆಡಳಿತ ಪಕ್ಷ, ವಿರೋಧ ಪಕ್ಷ, ಬೇರೆ ಸಹ ಎಲ್ಲರೂ ಕೂಡ ಸಂಪೂರ್ಣವಾಗಿ ವೈಫಲ್ಯ ಅನುಭವಿಸಿರೋದು ಕಂಡು ಬರ್ತಾರೆ. ಒಂದು ಆದ್ರೆ ಇನ್ನೊಂದು ಕೂಡ ಈಗ ಶಮಿತಾ ಅವರ ತಂದೆ ಕೂಡ ಹೇಳ್ತಾ ಇದ್ದಾರೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ದಿನ ದಿನ ಅಂತ. ಅವರು ಕೂಡ ವಾಟ್ಸಪ್ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ದಿನನಿತ್ಯವೂ ಅವರು ಕರೆ ಕೊಡ್ತಾ ಇದ್ದಾರೆ. ಈಗ ನಾನು ಪ್ರಮುಖವಾಗಿ ಬಿಜೆಪಿಯವರೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಧರ್ಮಸ್ಥಳದ ವಿಚಾರವಾಗಿ ಆ ಮಟ್ಟದಲ್ಲಿ ಹೋರಾಟ ಮಾಡುವಂತವ್ರು ಯಾಕೆ ಶಮಿತಾ ಒಂದು ಹಿಂದೂ ಕುಟುಂಬದಿಂದ ಬಂದಂತ ಹೆಣ್ಣು ಮಗಳಲ್ವಾ, ಆ ಕುಟುಂಬಕ್ಕೆ ಆಗ್ಲಿ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿಮ್ಮ ನಾಯಕರುಗಳಾಗಿರ್ಬೋದು, ನೀವು ಕ್ಷೇತ್ರ ಮಟ್ಟದ ನಾಯಕರುಗಳು, ತಾಲೂಕು ಮಟ್ಟದ ನಾಯಕರುಗಳು ಯಾಕೆ ಧ್ವನಿ ಎತ್ತಾ ಇಲ್ಲ? ಆ ಧ್ವನಿ ಎತ್ತಬೇಕಾದ ಕೆಲಸ ನಿಮ್ದೇ ಅಲ್ವಾ? ಆ ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಂಡು ಕ್ಷೇತ್ರದಲ್ಲಿ ಆ ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಅಥವಾ ಇನ್ಯಾವುದೇ ಸಂಘಟನೆಗಳಿರ್ಬೋದು, ಆ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ಲುವುದರ ಜೊತೆಗೆ ಆ ಕುಟುಂಬಕ್ಕೆ ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಈ ಒಂದು ಹೋರಾಟಗಳಲ್ಲಿ ಭಾಗವಹಿಸುವ ಅವರ ತಂದೆಯು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬೃಹತ್ತಾದ ಹೋರಾಟಕ್ಕೆ ನಾವು ಇದು ಮಾಡ್ತೇವೆ ಅಂತ ಅವರು ಕರೆಯನ್ನು ಕೊಟ್ಟಿರುವಂತದ್ದು. ಏನು ಮುಂದಿನ ಸೆಪ್ಟೆಂಬರ್ ಒಂದರ ನಂತರ ಅವರೇನು ನಾವು ಬಂಧನ ಮಾಡಿ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳು ಕೂಡ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಕುಟುಂಬಕ್ಕೂ ಕೂಡ ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ಲಿ ಅಂತ ಈ ಸಂದರ್ಭ ಕೇಳ್ಕೊಳ್ತೀನಿ. ನಮಸ್ಕಾರ.